ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. ಮಾರ್ನಿಂಗು ನನ್ನ ಬ್ಯೂಟಿಫುಲ್ ವ್ಯೂವರ್ಸ್ ಎಲ್ಲರಿಗೂ ಮೊದಲು ಗುಡ್ ಮಾರ್ನಿಂಗ್. ಇವತ್ತಿನ ಡೇ ಒಳಗೆ ಊರಿಗೆ ಹೋಗೋ ಹಿಂದಿನ ದಿನ ನನ್ನ ರುಟೀನ್ ಯಾವ ರೀತಿ ಇರ್ತೈತಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಂತೀನಿ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊತೀನಿ. ಸೊ ಈಗ ಎಲ್ಲ ಅಡುಗೆ ಪ್ರಿಪ್ರೇಷನ್ ಮಾಡ್ಕೊತೀನಿ. ಸೊ ನೋಡ್ತಾ ಇರ್ಬೋದು, ಹಸ್ಬೆಂಡು ಡ್ಯೂಟಿಗೆ ಹೊಂಟಾರ. ಸೊ ಹಾಗಾಗಿ ಅವ್ರಿಗೆ ಬುತ್ತಿ ಮಾಡಬೇಕಲ್ಲ, ಬೆಂಡೆಕಾಯಿ ಕಟ್ ಮಾಡಿಕೊಟ್ರು ಹಸ್ಬೆಂಡು. ಬೆಂಡೆಕಾಯಿ ಪಲ್ಯನೂ ಆಲ್ರೆಡಿ ರೆಡಿ ಆಗೈತಿ. ಜಿಗ್ಗಿನೂ ಹಾಕಿಟ್ಟೇನಿ ರೊಟ್ಟಿ ಮಾಡೋಕೆ. ಆ್ಯಂಡ್ ಈ ಕಡೆ ರೈಸನ್ನು ಇಟ್ಟೇನಿ. ರೈಸ್ ಜೊತೆಗೆ ಟೊಮೆಟೊ ಗೊಜ್ಜು ಮಾಡೋದ್ರಾಯ್ತು. ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಟೊಮೆಟೊನ ಕಟ್ ಮಾಡ್ಕೊಳಕ್ಕಂತೀನಿ. ಟೊಮೆಟೊನ ಏನಿಲ್ಲ ಅಂದ್ರೆ ಮಿನಿಮಮ್ 6ರಿಂದ 7 ಟೊಮೆಟೊನ ತೊಗೊಂಡಿನಿ. ನಾನು ಟೊಮೆಟೊ ಗೊಜ್ಜು ಯೂಶ್ವಲಿ ಮಾಡುವಾಗ 3ರಿಂದ ಅವಾಗ 4 ಟೊಮೆಟೊನ ಹಾಕಿರ್ತೀನಿ. ಬಟ್ ಇವತ್ತು 7 ಟೊಮೆಟೊನ ತೊಗೊಂಡಿನಿ. ಜಾಸ್ತಿ ಆಗ್ತದೆ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಅಷ್ಟ್ಯಾಕೆ ತೊಗೊಂಡಿನಿ ಅಂತಂದ್ರೆ ಊರಿಗೆ ಹೊಂಟಿವಲ್ಲ ಅಂಥೇಳಿ ನಾನು ಇದ್ದಿದ್ದು ತರಕಾರಿಗಳನ್ನ ಟೊಮೆಟೊನು ಎಲ್ಲ ಖಾಲಿ ಮಾಡೀನಿ. ಮತ್ತು ಹೊಳ್ಳಿ ಬರೋದ್ರೊಳಗೆ ಎಲ್ಲ ಕೊಳ್ತು ಹೋಗ್ಬಿಡ್ತಾವೆ, ಎಲ್ಲ ಡ್ರೈ ಆಗಿಬಿಡ್ತಾವೆ, ಹಾಳಾಕ್ಕವು ಅಂಥೇಳಿ. ಬಟ್ ಊರಿಗೆ ಹೋಗೋದು ಇದ್ರೂ ಹಸ್ಬೆಂಡ್ ಟೊಮೊಟೊನ ತೊಗೊಂಬಂದಾರೆ ನೋಡ್ರಿ. ಏನು ಹೇಳೋದು, ಮೊನ್ನೆ ಊರಿಗೆ ಹೋಗಿದ್ವಲ್ಲ ಒಂದೆರಡು ದಿನ, ಒಂದು ವಾರ ಹಿಂಗೆ ಹೋಗಿದ್ನಲ್ಲ, ಅವಾಗೂ ಊರಿಗೆ ಹೋಗಿ ಬರೋದ್ರೊಳಗೆ ಒಂದು 2, 3, 4 ಟೊಮೊಟೊ ಕೆಟ್ಟಿದ್ವು. ಸೊ ಹಂಗಾಗಬಾರ್ದು ಅಂತ ನಾನು ಎಲ್ಲ ಖಾಲಿ ಮಾಡಿ ಇಟ್ಟಿರ್ತೀನಿ ತರಕಾರಿಗಳೆಲ್ಲ. ಅಕಸ್ಮಾತ್ ಟೊಮೊಟೊವನ್ನು ಹಿಂಗೆ ತರಕಾರಿಗಳು ಉಳಿದಿದ್ರು ಊರಿಗೆ ಹೋಗುವಾಗ ತೊಗೊಂಡು ಹೋಗಿರ್ತೀನಿ. ಫಸ್ಟು ಟೊಮೊಟೊ ಗೊಜ್ಜು ಮಾಡಿ ಆನಂತರ ರೊಟ್ಟಿ ಮಾಡಬೇಕು ಅಂಥೇಳಿ ಅಂದ್ಕೊಂಡೆ. ಅಡುಗೆ ಏನಾದ್ರೆ ಹಸ್ಬೆಂಡ್ ಡ್ಯೂಟಿಗೆ ಟೈಮ್ ಆಗೈತಿ. ಫಸ್ಟು ಅವ್ರಿಗೆ ರೊಟ್ಟಿ ಮಾಡಿ ಕೊಟ್ಟು ಬುತ್ತಿಗೆ ನೆಕ್ಸ್ಟು ಗೊಜ್ಜು ಮಾಡಿದ್ರಾಯ್ತು. ಇನ್ನೂ ತಮ್ಮನ ಕಾಲೇಜಿಗೆ ಇನ್ನೂ ಟೈಮ್ ಐತಲ್ಲ ಅಂಥೇಳಿ ಈಗ ಫಸ್ಟು ರೊಟ್ಟಿ ಮಾಡಕ್ಕಂತೀನಿ. ಎಷ್ಟೆಷ್ಟು ಟೊಮೊಟೊನ ಹಾಕೋದು ಹೆಂಗೆಂಗೋ ಅಂತೇಳಿ ನೋಡಿಕೊಂಡೆ. ಅಂದ್ರೆ ಊರಿಗೆ ಹೋಗಕ್ಕಂದೈತಲ್ಲ, ಮತ್ತು ಹೆಂಗೆ ಮಾಡೋದು ಅಂಥೇಳಿ. ಹಾಗಾಗಿ 6ರಿಂದ 7 ಟೊಮೊಟೊನ ತೊಗೊಂಡು ಗೊಜ್ಜು ಮಾಡಿದ್ರಾಯ್ತು. ಇನ್ನೊಂದು ಎರಡು ಅಷ್ಟೇ ಉಳಿತಾವು. ಉಳ್ದಿದ್ದ ತರಕಾರಿಗಳೆಲ್ಲ ಮತ್ತೇನು ಮಾಡೋದು, ಊರಿಗೆ ಹೋಗೋವಾಗ ತೊಗೊಂಡು ಹೋಗಿರ್ತೀನಿ. ಇಲ್ಲಿ ಸುಮ್ಮನೆ ಹಾಕ್ಕೊಳ್ಳೋದು ಎಲ್ಲ ಹೊಳ್ಳಿ ಬಂದಿಂದ ಒಗ್ಯೋದಕ್ಕಿಂತ ಅಲ್ಲಿ ತೊಗೊಂಡೋದ್ರೆ ಅಲ್ಲಾದರೂ ಯೂಸ್ ಆಗುತ್ತಲ್ಲ ಅಂಥೇಳಿ. ಸೊ ನಾನಂತೂ ಈ ರೀತಿಯಾಗಿ ಮಾಡ್ತೀನಿ ನೋಡ್ರಿ. ಆದಷ್ಟು ಊರಿಗೆ ಹೋಗೋವಾಗ ಇದ್ದಿದ್ದ ತರಕಾರಿಗಳನ್ನ ಎಲ್ಲ ಖಾಲಿ ಮಾಡಿ ಹೋಗಕ್ಕೆ ಟ್ರೈ ಮಾಡಿರ್ತೀನಿ. ಇಲ್ಲ ಅಂತಂದ್ರೆ ಉಳ್ದಿರೋವೆಲ್ಲ ಬ್ಯಾಗ್ ಹಾಕ್ಕೊಂಡು ತೊಗೊಂಡೋಗಿರ್ತೀನಿ. ನೀವೇನು ಮಾಡಿರ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಅದ್ರ ಸಲುವಾಗಿನ ಹಸ್ಬೆಂಡು ಹೇಳ್ದ ಕೇಳ್ದ ಟಮಾಟೋನ್ನು ತೊಗೊಂಬಂದ್ಬಿಟ್ರ. ಮತ್ತೇನು ಮಾಡೋದು ಅಂತೇಳಿ ನಾನು ಬೈದೆ. ಊರಿಗೆ ಹೋಗುವಾಗ ತೊಗೊಂಬಂದಿರಲ್ಲ ಟೊಮಟೊನು, ನಾನು ಇದ್ದಿದ್ದೆಲ್ಲ ಖಾಲಿ ಮಾಡೀನಿ, ನೀವು ಮತ್ತೆ ಹೊಸ ತೊಗೊಂಬಂದಿರಿ, ಅಯ್ಯ ನನಗೆ ಗೊತ್ತನಾಗಲಿ ನೆನಪಾಗಲಿಲ್ಲ ನನಗಂತಂದ್ರು. ಅಂದ್ರೆ ಯಾವಾಗಲೂ ತರ್ತಾರಲ್ಲ ಡೈಲಿ, ಹಂಗೆ ತರೋಂಗೆ ತೊಗೊಂಬಂದ್ಬಿಟ್ರು. ಓಕೆ, ಈಗ ಹಸ್ಬೆಂಡ್ ಬುತ್ತಿಗೆ ರೊಟ್ಟಿ ಮಾಡಾಕಂತೀನಿ, ಟೈಮ್ ಆಗೈತಿ. ಸೊ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಾಕಂತೀನಿ. ಈಗ ನೋಡ್ತಾ ಇರ್ಬೋದು ಬುತ್ತಿಗೆ ರೊಟ್ಟಿ ರೆಡಿ ಆದವು. ಇನ್ನು ಅವ್ರಿಗೆ ಈಗ ಉಂಡು ಹೋಗಕ್ಕೆ ರೊಟ್ಟಿ ಮಾಡಬೇಕು. ಗುತ್ತು ಗುತ್ತನು ಮಾಡಿಬಿಡ್ತೀನಿ. ಈಗ ರೊಟ್ಟಿ ಮಾಡುವಾಗನ ಉಣ್ಣಕ್ಕೆ ಬಂದರು ಅಂತಂದ್ರೆ ಮೆತ್ತ ಮೆತ್ತನು ಮಾಡಿ ಕೊಡ್ತೀನಿ. ಈಗ ಮಧ್ಯಾಹ್ನ ಈಗ ರಾತ್ರಿ ತಿನ್ನೋದಿರಷ್ಟ ತೆಳ್ಳಗೆ ಮಾಡ್ತೀನಿ. ಸೊ ಅವರು ಈಗ ಬುತ್ತಿ ಕಟ್ಕೊಳಕಂತಾರೆ ನೋಡ್ರಿ. ಈಗ 2-3 ದಿನ ರೊಟ್ಟಿ ಮಾಡೇ ಇರಲಿಲ್ಲ, ಹಿಟ್ಟನ್ನು ಖಾಲಿ ಆಗಿತ್ತು. ಹಿಟ್ಟು ಖಾಲಿ ಆಗೈತಿಲ್ಲ ಅಂಥೇಳಿ ಹಸ್ಬೆಂಡ್ ಬುತ್ತಿಗೆ ಬೇಕು ಅಂತೇಳಿ ಜೋಳನೂ ಹಸ ಮಾಡಿ ಇಟ್ಟೀನಿ. ಅದ್ರ ಗಿರಣಿಗೆ ಹಾಕ್ಸ್ಕೊಂಡು ಬರೋದು ಹಸ್ಬೆಂಡನ. ಅನ್ವಿತಾ ಬರ್ತಡೇ ಮತ್ತು ಆಕಿನ ಶಾಪಿಂಗು. ಸೊ ಈ ಗದ್ದಲದೊಳಗನ ಹಸ್ಬೆಂಡ್ ಹೇಳಿದ್ರು ಮರ್ತು ಹಾಕ್ಸ್ಕೊಂಡು ಬರಲೇ ಇಲ್ಲ ನೋಡ್ರಿ. ನಿನ್ನೇನು ಬುತ್ತಿ ಮಾಡಬೇಕಾಗಿತ್ತು, ಹಿಟ್ಟಿಲ್ಲಾರ್ದಕ್ಕೆ ಹಂಗೆ ಹೋದ್ರು ಡ್ಯೂಟಿಗೆ. ಅಲ್ಲೇ ಏನೋ ತಿಂತೇನೆ ಬಿಡು ಹೊರಗೆ ಅಂತೇಳಿ. ರೊಟ್ಟಿ ಒಂದು ಬಿಟ್ಟು ಹಸ್ಬೆಂಡ್ ಏನೂ ತಿನ್ನಂಗಿಲ್ಲ. ಸೊ ಅವ್ರ ಬುತ್ತಿಗೆ ರೊಟ್ಟಿನ ಬೇಕು. ರೊಟ್ಟಿ ಹಿಟ್ಟು ಇಲ್ಲ ಅಲ್ಲ ಅಂಥೇಳಿ ಬೇರೆ ಏನಾದರೂ ಮಾಡಿ ಕಟ್ಟೋಣ ಅಂತಂದ್ರೆ ಇಷ್ಟ ಆಗಲ್ಲ, ಅಲ್ಲೇ ಹೊರಗೆ ಕನ್ನೊಳಗೆ ರೊಟ್ಟಿ ತಿಂತೀನಿ ಅಂತಂದ್ರೆ. ನಮ್ಮ ಮನೆಯೊಳಗಂತೂ ಡೈಲಿ ರೊಟ್ಟಿ ಇರಬೇಕು, ತಂಗುಳ್ ರೊಟ್ಟಿರ ಇರಬೇಕು, ಬಿಸಿ ರೊಟ್ಟಿರ ಇರಬೇಕು. ಸೊ ರೊಟ್ಟಿ ಇಲ್ಲ ಅಂದ್ರೆ ಒಟ್ಟು ಆಗಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡಿ ಮಾಡಿ ಇಟ್ಕೊಂಡಿರ್ತೀನಿ ತಂಗುಳ್ ರೊಟ್ಟಿ ಹಿಂಗೆ. ಸೊ ಈಗ ರೊಟ್ಟಿ ಮಾಡೋದಾಯಿತು. ಹಸ್ಬೆಂಡ್ ಪುರ್ತೇಕ ಅವ್ರಿಗೆ ರೊಟ್ಟಿ ಮಾಡಿಕೊಟ್ಟೆ, ಅವರು ಉಂಡು ಡ್ಯೂಟಿಗೆ ಹೋದರು. ಸೊ ಈಗ ನೋಡ್ರಿ ನೆಕ್ಸ್ಟ್ ತಮ್ಮ ಕಾಲೇಜ್ ಹೋಗ್ತಾನೆ, ಅದ್ರ ಸಲುವಾಗಿ ಈಗ ಗೊಜ್ಜು ಮಾಡಕ್ಕಂತೀನಿ. ರೈಸ್ ರೆಡಿ ಆಗೈತಿ. ಓಕೆ, ಈಗ ಅರ್ವಿನೂ ಎದ್ದ, ಈಗ ಜಸ್ಟ್ ಎದ್ದು ಬಂದು ಸೀದಾ ಕೇಕು ಎಲ್ಲೈತಿ ಅಂಥೇಳಿ ನೋಡಾಕನ ಬಂದಾನ. ತಿಂದು ಖಾಲಿ ಮಾಡಿದ್ರೆ ಏನು ಅಂತೇಳಿ ಆ ಕಡೆ ಸೈಡ್ ಇರೋದು ನೋಡೇ ಇಲ್ಲ ಅವ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ವಿಷಯ, ನಾನು ಊರಿಗೆ ಹೋಗೋ ಹಿಂದಿನ ದಿನ ರೊಟ್ಟಿ ಮಾಡಂಗಿಲ್ಲ ಯೂಶ್ವಲಿ. ಯಾಕಂತ ಅಂದ್ರೆ ರೊಟ್ಟಿ ಮಾಡಿಟ್ಟು ಹೋದ್ನಿ ಅಂತಂದ್ರೆ ಒಂದು ಸ್ವಲ್ಪ ಆದರೂ ರೊಟ್ಟಿ ಉಳ್ದಿರ್ತಾವೆ. ಇಲ್ಲಿ ಬೆಳಗಾವಿ ಎನ್ವೈರ್ಮೆಂಟ್ಗೆ ಅವು ರೊಟ್ಟೆಲ್ಲ ಬೂಸ್ ಬರ್ತಾವೆ. ಸೊ ಅದ್ರ ಸಲುವಾಗಿ ಹೆಚ್ಚು ಮಾಡಿರಂಗಿಲ್ಲ ನಾನು. ನಾಡಿದ್ದು ಹಿಂಗೆ ಊರಿಗೆ ಹೋಗ್ತೀನಿ ಅಂತಂದ್ರೆ ಅವಾಗ ಮಾಡಿರ್ತೀನಿ. ಸೊ ಈಗ 2-3 ದಿನ ಆತು ರೊಟ್ಟಿ ಮಾಡಿಲ್ಲ ಅಂತಂದು ಮಾಡಬೇಕಾಯ್ತು ಇವತ್ತು.
ನಂಗೆ ಕೊಡಲ್ಲೇನು ಅರ್ವಿನ್? ನೀ ಕ್ರೀಮ್ ತಿನ್ಬೇಡ ಅರ್ವಿನ್. ಇದ್ರ ಕೆಳಗೆ ಏನೈತನ? ತಾಟ ಐತಿನ? ಬರ್ರಿ ಕೇಕ್ ತಿನ್ನೋಣ. ಹುಯಿ ಅಂತ ಬರೀ ಕ್ರೀಮನ್ನ ಹಾಕ್ಯಾರ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಟೊಮೆಟೊ ಗೊಜ್ಜು ಪರ್ಫೆಕ್ಟಾಗಿ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಫುಲ್ಲು ಸಾಫ್ಟ್ ಆಗೋವರೆಗೂ ಟೊಮೆಟೊ ಗೊಜ್ಜನ್ನ ಚೆನ್ನಾಗಿ ಕುದಿಸ್ಕೋಬೇಕಾಗ್ತೈತಿ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ಅಡುಗೆ ಕೆಲಸ ಎಲ್ಲ ಮುಗೀತು. ರೊಟ್ಟಿ, ಪಲ್ಯ, ಟೊಮೆಟೊ ಗೊಜ್ಜು, ಸಾಂಬಾರು ಸ್ವಲ್ಪ ನೈಟ್ದೈತಿ, ಗೊಜ್ಜು ಮಾತ್ರ ಅಷ್ಟು ಸಾಂಬಾರು ಮ್ಯಾಗ ನಡೀತೈತಿ. ಈಗ ಅಡುಗೆ ಕೆಲಸ ಎಲ್ಲ ಮುಗೀತಲ್ಲ, ಗ್ಯಾಸ್ ಕಟ್ಟೆ ಎಲ್ಲ ಫುಲ್ಲು ಕಂಪ್ಲೀಟಾಗಿ ಒರೆಸ್ಕೋಬೇಕು. ಆ್ಯಂಡ್ ಅಡುಗೆನೂ ಅಷ್ಟೇ ಎಷ್ಟು ಬೇಕು ಅಷ್ಟೇ ಮಾಡಿರ್ತೀನಿ ಇವತ್ತಿಗೆ ಆಗುವಷ್ಟು. ತಮ್ಮ ಏನಾದರೂ ಇದ್ನು ಅಂತಂದ್ರೆ ಅವನಿಗೆ ಸ್ವಲ್ಪ ಈ ಥರ ಸಾಂಬಾರು ಪಲ್ಯ ಮಾಡಿಟ್ಟಿರ್ತೀನಿ, ಅವ ರೈಸ್ ಮಾಡ್ಕೊಂಡಿರ್ತಾನೆ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ಕಂಪ್ಲೀಟ್ ಆಗಿ ಅಡುಗೆ ಕೆಲಸ ಎಲ್ಲ ಮುಗೀತು. ಇವಾಗ ಒಂದಿಷ್ಟು ಬಾಂಡೆ ಅದಾವು, ಒಂದೆರಡು ಅನ್ವಿತಗನ ಹೇಳ್ತೀನಿ ತೊಳೆಯಾಕ. ಅಂತೂ ಎಲ್ಲ ಕೆಲಸ ಅಂತೂ ಮುಗೀತು ಅಡುಗೆದು. ಈಗ ನಾಷ್ಟ ಮಾಡಬೇಕು. ಮಕ್ಕಳು ಎದ್ದಾರ ನೋಡ್ರಿ. ಅನ್ವಿತ ಈಗ ಬ್ರಷ್ ಮಾಡಿ ಆಕಿನ ಪಾಲಿಂದು ಕೇಕ್ ತಿನ್ನಕಂತಾಳ. ಅಂಡ್ ಇವತ್ತಿನ ಬ್ಲಾಗ್ ಒಳಗ ಊರಿಗೆ ಹೋಗೋ ಹಿಂದಿನ ದಿನ ನಂದು ರುಟೀನ್ ಯಾವ ರೀತಿ ಇರ್ತತಿ ಅಂತೇಳಿ ಶೇರ್ ಮಾಡ್ಕೊಳಕಂತೀನಿ. ಅಂಡ್ ಇನ್ನೊಂದೇನಂದ್ರೆ ಒಬ್ರು ವ್ಯೂವರು ಕಮೆಂಟ್ ಮಾಡಿ ಕೇಳಿದ್ರು, ಬ್ಯಾಗ್ ಪ್ಯಾಕಿಂಗ್ ವ್ಲಾಗ್ ಮಾಡ್ರಿ ಅಂತೇಳಿ. ಪ್ರತಿ ಸಲ ಊರಿಗೆ ಹೋಗೋವಾಗ ಜಸ್ಟ್ ಒಂದು ಸಿಂಪಲ್ ಆಗಿ ಶೇರ್ ಮಾಡ್ಕೊಂಡಿರ್ತಿದ್ದೆ, ಕಂಪ್ಲೀಟ್ ಶೇರ್ ಮಾಡ್ಕೊಂಡಿರಲ್ಲ ಬ್ಯಾಗ್ ಪ್ಯಾಕಿಂಗ್ ಯಾವ ರೀತಿ ಮಾಡ್ತೀನಿ ಅಂತೇಳಿ. ಇವತ್ತಿನ ವ್ಲಾಗ್ ಒಳಗ ನಾನು ಯಾವ ರೀತಿ ಬ್ಯಾಗ್ ಪ್ಯಾಕಿಂಗ್ ಮಾಡ್ತೀನಿ ಅಂತೇಳಿ ಶೇರ್ ಮಾಡ್ಕೊಂತೀನಿ. ವ್ಲಾಗ್ನ ಎಂಡ್ ತನಕ ವಾಚ್ ಮಾಡ್ರಿ. ಅಂಡ್ ಬಹಳಷ್ಟು ಕೆಲಸಗಳನ್ನು ಅದಾವು. ಒಂದೊಂದು ಬ್ಲೌಸ್ನು ಸ್ಟಿಚ್ ಮಾಡ್ಕೋಬೇಕು ಅಂತ ಹೇಳಿ ಅನ್ಕೊಂಡೇನಿ. ನೋಡುನು ಏನೇನ್ ಆಕೈತಿ ಅಂತೇಳಿ. ಸ್ಟಿಚ್ ಮಾಡಕ್ ಆಗ್ಲಿಲ್ಲ ಅಂತಂದ್ರ ಯಾವ್ದಾದ್ರು ಗೋಲ್ಡನ್ ಬ್ಲೌಸ್ ಅಂತ ಅದಾವಲ್ಲ, ಎಕ್ಸ್ಟ್ರಾ ಬ್ಲೌಸ್ನ ಸ್ಟಿಚ್ ಮಾಡಿ ಇಟ್ಕೊಂಡಿನಲ್ಲ, ಸೊ ಆ ಬ್ಲೌಸ್ ಆದ್ರೂ ಹಾಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ತೀನಿ ಫಂಕ್ಷನ್. ನೋಡುನು, ಬರೀ ಇದ ಆಗತ್ತ, ಬೇರೆಯವ್ರದೆಲ್ಲ ಮಾಡ್ತೀನಿ, ನಂದ ನಾ ಮಾಡ್ಕೊಳಕ್ ಆಗಲ್ಲ ನೋಡ್ರಿ. ಟೈಲರ್ಗಳ ಹಣೆ ಬರ್ನ ಇಂಥದ್ದು. ಓಕೆ, ಈಗ ಟೈಮ್ ವೇಸ್ಟ್ ಮಾಡ್ಕೊಂತ ಕುಂತ್ರ ಯಾವ ಕೆಲಸಗಳಾಗಲ್ಲ. ಪಟ ಪಟ ಕೆಲಸಗಳನ್ನ ಮಾಡ್ಕೊಂತೀನಿ. ನಾಷ್ಟ ಮಾಡಿ ಇನ್ನು ಬಟ್ಟೆ ಅದು ತೊಳಿಬೇಕು, ಬ್ಲೌಸ್ ಸ್ಟಿಚ್, ಇನ್ನು ಸಾಕಷ್ಟು ಕೆಲಸಗಳದಾವು. ಮತ್ತು ನಿನ್ನೆ ಅರ್ಧಂಬರ್ಧ ವಿಡಿಯೋ ಎಡಿಟ್ ಮಾಡಿ ಇಟ್ಟೇನಿ, ಅದನ್ನು ಈಗ ಕಂಪ್ಲೀಟ್ ಮಾಡ್ತೀನಿ ನಾಷ್ಟ ಅದು ಮಾಡಿಂದ. ಅಂಡ್ ಈಗೇನು ಬ್ಲಾಗ್ ಶೂಟ್ ಮಾಡಕ್ಕಂತೀನಲ್ಲ, ಇದನ್ನು ನೈಟ್ ಅನ್ನೋತ್ಲೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಇಲ್ಲ ಅಂತ ಅಂದ್ರೆ ಊರಿಗೆ ಹೋದಾಗ ಸ್ಟೋರೇಜ್ ಆಗ್ಬಿಡ್ತೈತಿ. ಊರಿಗೆ ಹೋಗಿನಂತೂ ಎಡಿಟ್ ಮಾಡಕ್ ಹಂಗೆ ಟೈಮನ್ನ ಸಿಗಂಗಿಲ್ಲ. ಈ ಥರ ಫಂಕ್ಷನ್ಸ್ ಅದಿದ್ದಾಗ ನಾರ್ಮಲ್ ಡೇಸ್ ಒಳಗೆ ಟ್ರೈ ಆದ್ರೂ ಮಾಡಿರ್ತೀನಿ. ನೋಡುನು, ಊರಿಗೆ ಹೋದಾಗ ನನಗನ್ಸೋ ಪ್ರಕಾರ ಎಡಿಟ್ ಮಾಡಕ್ಕಂತೂ ಆಗಲ್ಲ, ಯಾಕಂದ್ರೆ ಮನೆಯೊಳಗೆ ಭಾಳ ಗದ್ದಲ ಇರ್ತೈತಿ. ಎಡಿಟ್ ಮಾಡ್ಬೇಕು ಅಂತಂದ್ರೆ ಮಾರ್ನಿಂಗ್ ಜಲ್ದಿನ ನಸಿನ್ಯಾಗ ಎದ್ದು ಎಡಿಟ್ ಮಾಡ್ಬೇಕು ಅಂದ್ರೆ ಎಡಿಟ್ ಆಗ್ತೈತಿ. ಸೊ ಈ ರೀತಿ ಇರ್ತೈತಿ ನೋಡ್ರಿ ಯೂಟ್ಯೂಬರ್ ಆದ್ಮ್ಯಾಗ. ಯೂಟ್ಯೂಬರ್ ಆಗೋದಂತೂ ಅಷ್ಟು ಈಸಿ ಅಂತೂ ಇಲ್ಲ. ಏನಾದ್ರು ಫಂಕ್ಷನ್ಸ್ ಎಲ್ಲಾದ್ರೂ ಹೋಗುದು ಏನಾದ್ರು ಬಂತು ಅಂತ ಅಂದ್ರ ಇದನ್ನೆಲ್ಲ ನೋಡ್ಕೋಬೇಕಾಗ್ತೈತಿ ನಾವು. ಮೊಬೈಲ್ ಸ್ಟೋರೇಜು ಅದು ಇದು ವಿಡಿಯೋಗಳು ಇದ್ದು ಅಂತ ಅಂದ್ರೆ ಅವನ್ನೆಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಸ್ಟೋರೇಜ್ ಖಾಲಿ ಮಾಡ್ಕೊಳ್ಳೋದು. ಸೊ ಇದನ್ನೆಲ್ಲ ನೋಡ್ಕೊಂಡು ಕೆಲಸಗಳನ್ನ ಮಾಡ್ಕೊಂಡು ಅದ್ರ ಜೊತೆ ಜೊತೆಗೆ ವಿಡಿಯೋನು ಮಾಡ್ಕೊಂಡು ಎಡಿಟಿಂಗ್ ಮಾಡ್ಕೊಂಡು ಸೊ ಎಲ್ಲಾನು ಮ್ಯಾನೇಜ್ ಮಾಡಕ ಬರೋರಾದ್ರ ಯೂಟ್ಯೂಬರ್ ಆಗ್ಬೋದು. ಇಲ್ಲ ಅಂತಂದ್ರೆ ನಮ್ಮ ತಂಗಿನೂ ಮಾಡ್ತೀನಿ ಅಂತ ಅಂದ್ಲು. ಇದನ್ನೆಲ್ಲ ನಾನು ಮಾಡೋದೆಲ್ಲ ನೋಡಿ ಅಪ್ಪ ಇದು ಬಹಳ ಕಷ್ಟ ಐತೆ ಅಂತೇಳಿ ಆಕೆ ಒಲ್ಲೆ ಅಂತಂದ್ಲು. ನೀವು ಹೇಳಿದ್ರಿ ನಿಮ್ಮ ತಂಗಿನೂ ಬ್ಲಾಗ್ ಮಾಡಕ್ ಹೇಳ್ರಿ ಅಂತೇಳಿ. ನಂದು ಪಜಿತಿ ಎಲ್ಲ ನೋಡಿ ಆಕೆ ಒಲ್ಲೆ ಅಂತ ಅಂದ್ಲು ನೋಡ್ರಿ. ಈಗ ನೋಡ್ರಿ ಮಕ್ಕಳಿಗೆ ನಾಷ್ಟ ಹಾಕಿ ಕೊಡಾಕಂತೀನಿ. ಸೊ ಇಷ್ಟ ಆಗೈತಿ ಗೊಜ್ಜು. ಉಳೀತು ಅಂತಂದ್ರೆ ನಾಳೆ ಊರಿಗೆ ಹೋಗ್ತೀನಲ್ಲ, ಬಾಕ್ಸ್ ಹಾಕೊಂಡು ತೊಗೊಂಡು ಹೋಗ್ಬಿಡ್ತೀನಿ. ಇದು ಅಂದ್ರೆ ಸ್ವಲ್ಪನೂ ನೀರು ಹಾಕಿರಂಗಿಲ್ಲ ಈ ಗೊಜ್ಜಿಗೆ. 2 ದಿನ 3 ದಿನ ಇಟ್ಕೊಂಡು ತಿಂದ್ರು ಕೆಡಂಗಿಲ್ಲ ನೋಡ್ರಿ. ತಗೋಬಾ ಅರವಿಂದ್.
ಕೆಳಗೆ ಕುತ್ಕೊಂಡು ಚಲ್ಲಾಡ್ದಂಗೆ ತಿನ್ನು ಏನ. ಓಕೆ ಫ್ರೆಂಡ್ಸ್, ಈಗ ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊಳಕ್ಕೆ ಎಲ್ಲ ರೆಡಿ ಮಾಡ್ಕೊಳಕ್ ಅಂತೀನಿ. ಏನೇನು ಐಟಮ್ಸ್ ಬೇಕು ಎಲ್ಲ ಸ್ವಲ್ಪ ತೆಗೆದು ಇಟ್ಕೊಂಡಿನಿ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಎಲ್ಲ ತ್ರೀ ತ್ರೀ ಡ್ರೆಸ್ ತಗೊಂಡಿನಿ ಫಂಕ್ಷನ್ಗೆ ಅಂತೇಳಿ. ಒಂದು ಎರಡು ಮೂರು ಫಂಕ್ಷನ್ಸ್ ಅದಾವು, ಹಾಗಾಗಿ ಫಂಕ್ಷನ್ಗೆ ತ್ರೀ ಡ್ರೆಸ್ಸಸ್ಸು ಮತ್ತು ಡೈಲಿ ಯೂಸ್ ಡ್ರೆಸ್. ಇಲ್ಲಿ ನಾನು ನಾಲ್ಕು ಬ್ಲೌಸ್ ತೊಗೊಂಡೇನಿ. ಇದ್ರೊಳಗೆ ಇನ್ನೂ ಫೈನಲ್ ಮಾಡಿಲ್ಲ ಯಾವ್ಯಾವ ಬ್ಲೌಸ್ ತೊಗೊಳೋದು ಅಂತೇಳಿ.
ಮಮ್ಮಿ,
ಸೀರೆ ಸುಟ್ಕೇಸ್ ಒಳಗದವು. ಹಸ್ಬೆಂಡ್ ಬಂದಿಂದ ಸೀರೆ ತಗೊಂಡು ಸೀರೆಗೆ ಯಾವ್ದು ಬ್ಲೌಸ್ ಮ್ಯಾಚ್ ಆಗುತ್ತಾ ನೋಡಿ ತಗೊಂತೀನಿ. ಆ್ಯಂಡ್ ತ್ರೀ ಡ್ರೆಸ್ ತಗೊಂಡಿನಿ. ಇದು ಜ್ಯುವೆಲ್ರೀಸ್ ಹಾಕಿ ಇಟ್ಕೊಳಕ ಅಂತೇಳಿ. ಇದು ಯಾವಾಗ ಅಂದ್ರೆ ಮನೆ ಗೃಹ ಪ್ರವೇಶಕ್ಕೆ ಹೋದಾಗ ಹಾಕಿಟ್ಟಿದ್ದು ಜ್ಯುವೆಲ್ರಿ ನೋಡ್ರಿ, ತೆಗ್ದೇ ಇಲ್ಲ, ಇನ್ನು ಇದ್ರಾಗದವು.
ಅದು ಬರೇ ಒಂದು.
ಇವು ಬಂದು ನಮ್ಮವನು ಸೀರೆ ಫಾಲ್ಸ್ ಹಚ್ಚಕ್ಕಂತ ತಗೊಂಬಂದಿದ್ದೆ. ಆ್ಯಂಡ್ ಒಂದು ಬ್ಲೌಸ್ ಸ್ಟಿಚ್ ಮಾಡೇನಿ. ಎಸ್, ಇದು ಮದುವೆ ವಾರ್ಷಿಕೋತ್ಸವಕ್ಕೆ ತೊಗೊಂಬಂದಿದ್ದು. ಇದು ಮನೆ ಗೃಹ ಪ್ರವೇಶ ಲಕ್ಷ್ಮೀ ಪೂಜೆ ಮಾಡಿದ ಸೀರೆ ಎರಡು ಅದಾವು. ಇಷ್ಟಂತ ಈಗ ತಗೊಂಡು ಇಟ್ಕೊಂಡೇನಿ. ಇನ್ನು ಜ್ಯುವೆಲ್ರೀಸ್ ತಗೋಬೇಕು.
ಇದು ಅರ್ವಿನಿದು, ಇದು ನಂದು ಡೈಲಿ ಯೂಸ್, ಇದು ಅರ್ವಿನ್ ಡೈಲಿ ಯೂಸ್. ಇದು ಹಾಕೊಂಡ್ ಹೋಗಾಕ ನಾಳೆ ಊರಿಗೆ. ಮತ್ ಮಮ್ಮಿನೂ ನಾಲ್ಕು ಜಂಪರ್ ಇನ್ನೂ ಸೆಲೆಕ್ಟ್ ಮಾಡಿಲ್ಲ, ಇನ್ನು ಎರಡು ಸೆಲೆಕ್ಟ್ ಮಾಡ್ಬೇಕು. ಇವು ಮಮ್ಮಿನೂ ಮೂರ್ ಡ್ರೆಸ್.
ಇನ್ನು ನೈಟಿ ಮತ್ತೆ ಜ್ಯುವೆಲ್ರಿ ಆ್ಯಂಡ್ ಸೀರೆಗಳು ಇಷ್ಟು ತಗೊಂಡ್ಬಿಟ್ರೆ ಪ್ಯಾಕಿಂಗ್ ಮಾಡ್ಕೊಳ್ಳೋದ. ನೋಡ್ಬೇಕು ಹೆಂಗೆ ಹೆಂಗೆ ಪ್ಯಾಕಿಂಗ್ ಮಾಡೋದು ಅಂತೇಳಿ ಶೇರ್ ಮಾಡ್ಕೊತೀನಂತ.
ಮಮ್ಮಿ, ಇಷ್ಟೆಲ್ಲ ಡ್ರೆಸ್ ಹೆಂಗ್ ಪ್ಯಾಕಿಂಗ್ ಮಾಡ್ತೀಯ ಹಂಗಲ್ಲ?
ನೋಡ್ಬೇಕು, ಬ್ಯಾಗ್ ಹಿಡ್ಸಂಗಿಲ್ಲ, ಟ್ರೋಲಿ ಬ್ಯಾಗ್.
ಸುತ್ತ ಸುತ್ತಿ.
ಸುತ್ತ ಸುತ್ತಿಟ್ರು ಇಷ್ಟು ಹಿಡ್ಸಂಗಿಲ್ಲ. ನಿಂದು ಸ್ಕೂಲ್ ಬ್ಯಾಗ್ ತಗೋಬೇಕಾಗತ್ತ.
ಓಕೆ ಫ್ರೆಂಡ್ಸ್, ಬ್ಯಾಗ್ ಪ್ಯಾಕಿಂಗಿಗೆ ಅರ್ಧಂಬರ್ಧ ಎಲ್ಲ ರೆಡಿ ಮಾಡಿಕೊಂಡು ನೆಕ್ಸ್ಟ್ ನೋಡ್ರಿ ಈಗ ಎಲ್ಲದೀನಿ ಅಂತೇಳಿ ಅನ್ವಿತಾ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಬಂದೀನಿ. ಇನ್ನೊಂದು 10, 15, 20 ನಿಮಿಷ ಟೈಮ್ ಇತ್ತು. ಸೊ ಅದನ್ಯಾಕೆ ವೇಸ್ಟ್ ಮಾಡೋದು ಟೈಮ್ ಅಂತೇಳಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಕ್ಕಳ ಬಟ್ಟೆಗಳನ್ನ, ಯಾವ ಬಟ್ಟೆಗಳು ಬೇಕು ಅಂದರೆ ಡೈಲಿ ವೇರ್ಗೆ, ಈಗ ಫಂಕ್ಷನ್ಗಳಿಗೆ ಅಂತೇಳಿ ಅವ್ರ ಮಕ್ಕಳ ಬಟ್ಟೆಗಳನ್ನೆಲ್ಲ ತೆಗೆದು ಇಟ್ಕೊಂಡಿನಿ. ಇನ್ನು ಬ್ಯಾಗ್ ತೊಗೊಂಡು ಇಟ್ಕೊಳಕ್ಕೆ ಈಸಿ ಆಗುತ್ತೆ ಅಂತೇಳಿ. ಸೊ ಈಗ ನೋಡ್ರಿ, ನ್ಯೂ ಸ್ಟೆಪ್ನ ಹೇಳ್ಕೊಡಕಂತಾರ ಮಕ್ಕಳಿಗೆ. ದಿನಕ್ಕೆ ಒಂದು ಸ್ಟೆಪ್ಪು, ಎರಡು ಸ್ಟೆಪ್ ಅಷ್ಟೇ ಹೇಳ್ಕೊಡ್ತಾರ. ಸೊ ಈಗ ನೆಕ್ಸ್ಟ್ ಎರಡನೇ ಸಾಂಗ್ ಅಲ್ಲ, ಅದ್ರಾಗ ಬೇರೆ ಇವತ್ತು ಲಾಸ್ಟ್ ಡೇ ಅನ್ವಿತಾ ಡ್ಯಾನ್ಸ್ ಕ್ಲಾಸು. ಒಂದು ವಾರ ಹಿಂಗೆ ಮ್ಯಾಗ ಹೋಗ್ತೀವಿ ಊರಿಗೆ. ಮತ್ತು ಊರಿಂದ ಹೊಳ್ಳಿ ಬರೋಣ ಸ್ಕೂಲ್ ಸ್ಟಾರ್ಟ್ ಆಗ್ತೈತಿ. ಒಂದು ವಾರ ಅಷ್ಟೇ ಇರ್ತೈತಿ ರಜಾ. ಒಂದು ವಾರ ಆಗಿದ ನಂತರ ಸ್ಕೂಲ್ ಸ್ಟಾರ್ಟ್ ಆಗ್ತೈತಿ. ಒಂದು ವಾರಕ್ಕೇನು ಮತ್ತು ಡ್ಯಾನ್ಸ್ ಕ್ಲಾಸ್ ಕಂಟಿನ್ಯೂ ಮಾಡೋದು ಬೇಡ ಬಿಡು ಅಂತೇಳಿ ಅಂದ್ಕೊಂಡೇನು. ಅನ್ವಿತಾ ಇಲ್ಲ ಮಮ್ಮಿ, ಕಂಟಿನ್ಯೂ ಮಾಡೋಣ ಮಾಡೋಣ ಅಂತ ಅನ್ನಕತ್ತಾಳ. ನೋಡೋಣ ಏನೇನಾಗ್ತೈತಿ ಅಂತ. ಆಕೆಗಂತೂ ಫುಲ್ ಇಂಟ್ರೆಸ್ಟ್ ಬಂದೈತಿ ಡ್ಯಾನ್ಸ್ ಕ್ಲಾಸು. ಮತ್ತು ಅವ್ರನ್ನ ಸರ್ ಹೇಳ ಚಲೋ ಮಾಡಕತ್ತಾಳ ಡ್ಯಾನ್ಸು. ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಮಾಡಕ್ಕೆ ಬರ್ತಿರ್ಲಿಲ್ಲ, ಇವಾಗೆಲ್ಲ ಇಂಪ್ರೂವ್ ಆಗಿಲ್ಲ, ಚಲೋ ಮಾಡಕ್ಕಂತಾಳ ಅಂತ ಸರ್ನು ಹೇಳಿದ್ರು. ಖುಷಿ ಆಯಿತು. ನೀವೆಲ್ಲ ನೋಡಿರ್ತಿರಲ್ಲ, ಶಾರ್ಟ್ ವಿಡಿಯೋನ ಹಾಕೀನಿ. ಡ್ಯಾನ್ಸ್ ಮಾಡೋದು ಚೆನ್ನಾಗಿ ಮಾಡಕ್ಕಂತಾಳ. ಸೊ ನೀವು ನೋಡ್ತಾ ಇರ್ಬೋದು ಈಗ.
ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಮನೆಗೆ ಬಂದೀನಿ. ಹಂಗೆ ಡ್ಯಾನ್ಸ್ ಕ್ಲಾಸಿಂದ ಬರ್ತಾ ಮೆಹಂದಿ ಕೋನೂ ತರೋದಿತ್ತು. ಸೊ ಹಂಗೆ ಬರ್ತಾ ತೊಗೊಂಬಂದೆ ಆ್ಯಂಡ್ ಐಬ್ರೋನು ಮಾಡಿಸ್ಕೊಂಡು ಬಂದೆ ನೋಡ್ರಿ. ಆ್ಯಂಡ್ ಈಗ ಹಸ್ಬೆಂಡು ಈ ಕಡೆ ಸೈಡ್ ಐರನ್ ಮಾಡ್ಕೊಳಕ್ಕಂತಾರೆ. ಒಂದು ರಾಶಿ ಬಟ್ಟೆಗಳನ್ನ ತೊಗೊಂಡು ಐರನ್ ಮಾಡ್ಕೊಳಕ್ಕಂತಾರೆ. ನಾನು ಈಗ ನನ್ನ ಬ್ಲೌಸ್ಗಳನ್ನ, ಸೀರೆಗಳನ್ನ ರೆಡಿ ಮಾಡ್ಕೊಳಕ್ಕಂತೀನಿ. ಬ್ಲೌಸ್ ಅಂತೂ ಒಂದು ಸಿಕ್ಕಾಪಟ್ಟೆ ಟೈಟ್ ಆಗಿತ್ತು. ಸೊ ಸ್ಟಿಚ್ ಎಲ್ಲ ಬಿಚ್ಕೊಂಡು ಮತ್ತು ಅದನ್ನು ರೀಫಿಟ್ಟಿಂಗ್ ಮಾಡ್ಕೊಳ್ಳೋದಿತ್ತು.
ನಾನು ನೀಟಾಗಿ ಇಡ್ತೇನೆ.
ನೀನ ಇಡ್ತೀಯನ?
ನಾನ.
ಬಾರಿಯಪ್ಪ, ಮಸ್ತ್ ಐರನ್ ಮಾಡ್ಕೊಂಡು ಟಿಪ್ ಟಾಪ್ ರೆಡಿ ಆಗವನ. ಹಾಂ, ಚಿಕ್ಕಮ್ಮನ ಫಂಕ್ಷನಿಗೆ ನೋಡ್ರಿ, ಎಲ್ಲ ಡ್ರೆಸ್ನು ಐರನ್ ಮಾಡಿಸ್ಕೊಂಡಾನ.
ನಾನು ಐರನ್ ಮಾಡ್ಕೋತೀನಿ ಖರೆ, ಅದು ಐರನ್ ಆದ್ರೂ ಅದು ಹಂಗ.
ನಿನ್ನ ಐರನ್ ಮಾಡುವಂಥ ಡ್ರೆಸ್ ಅಲ್ಲ ಅವು. ಹಸ್ಬೆಂಡ್ ನೋಡ್ರಿ, ಇಲ್ಲ ಅರ್ಧಂಬರ್ಧ ಐರನ್ ಮಾಡ್ಕೊಂಡ್ರೆ, ಇನ್ನೂ ಇಷ್ಟು ಐರನ್ ಮಾಡುವದವು. ಊಟಕ್ಕೆ ಹೋಗ್ಯಾರ ಈಗ. ಸೊ ನಾನು ನನ್ನ ಬ್ಲೌಸ್ ಸ್ವಲ್ಪ ಫಿಟ್ಟಿಂಗು ಮಾಡ್ಕೊಳ್ಳೋದಿತ್ತು, ಸ್ಟಿಚ್ ಅದು ಬಿಚ್ಕೊಳ್ಳೋದಿತ್ತು, ನಾನು ರೆಡಿ ಮಾಡ್ಕೊಂಡೆ.
ಸರಿ.
ಆ್ಯಂಡ್ ಈಗ ಹಸ್ಬೆಂಡ್ ಒಂದು ಶರ್ಟ್ ಸ್ಟಿಚ್ ಬಿಚ್ಚೈತೆ ಅಂತ, ಸೊ ಅದೊಂದು ಸ್ವಲ್ಪ ಹೊಲಿಗೆ ಹಾಕ್ಬೇಕು, ಹಾಕ್ತೀನಿ. ಆಯ್ತನಲ್ಲ ಐರನ್ ಮಾಡೋದು?
ಮಮ್ಮಿ, ಯಾವ ಡ್ರೆಸ್ ಇಟ್ಕೋಬೇಕು ಹೇಳು. ಪಾಪ ಸ್ವಲ್ಪ ಕೈ ಹಾಕು.
ನೆಕ್ಸ್ಟ್ ಮೆರೂನ್ ಕಲರ್ ಡ್ರೆಸ್ ಇಟ್ಕೋ.
ಕೈ.
ನೋಡ್ರಿ, ಅನ್ವಿತನ್ ಡ್ರೆಸ್ ಎಲ್ಲ ಈಗ ಅನ್ವಿತನ್ ಸ್ಕೂಲ್ ಬ್ಯಾಗ್ನ ಇಟ್ಕೊಳಕ್ ಹೇಳಿ, ಬ್ಯಾಗ್ ಖಾಲಿ ಮಾಡ್ಕೊಂಡು ಇಟ್ಕೊಳಕತ್ತಾವ. ಇನ್ನು ಏನು ನೋಡಿ, ಆಕ್ಸಸರೀಸ್ ಐತೆ, ಅವನ್ನೆಲ್ಲ ಇಟ್ಕೊ. ಬಳಿ, ಕ್ಲಿಪ್ಪು, ಹೇರ್ಬ್ಯಾಂಡು.
ಮತ್ತೆ ನೀನು?
ಹಾಂ, ನೋಡ್ರಿ, ಊಟ ಮಾಡಕತ್ತೀನಿ.
ಇಟ್ಕೊಂಡೆ.
ಡೈಲಿ ಯೂಸ್ ಬಟ್ಟೆಗಳನ್ನೆಲ್ಲ ಇಟ್ಕೋ.
ಇದನ್ನ.
ಓಕೆ ಫ್ರೆಂಡ್ಸ್, ನೋಡ್ರಿ, ಈಗ ಟ್ರೋಲಿ ಬ್ಯಾಗ್ ತೊಗೊಂಡೇನಿ. ಇದ್ರೊಳಗನ ಈಗ ಬಟ್ಟೆಗಳನ್ನೆಲ್ಲ ಇಡಬೇಕು. ಇಲ್ಲೊಂದು ಎಕ್ಸ್ಟ್ರಾ ಜಿಪ್ ಐತಿ. ಈ ಜಿಪ್ ಓಪನ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಹಿಡಿತೈತಿ. ಬಿಚ್ಚಬೇಕಿದ್ರೆ ಈಗ ಇಲ್ಲೈತಿ ನೋಡ್ರಿ ಇದು. ಓಕೆ ಫ್ರೆಂಡ್ಸ್, ನೋಡ್ರಿ, ಇಷ್ಟು ಎಕ್ಸ್ಟ್ರಾ ಬಟ್ಟೆಗಳು ಹಿಡಿತಾವ ನೋಡ್ರಿ. ಇಷ್ಟ, ಜಾಸ್ತಿ ಏನಿಲ್ಲ. ಎಷ್ಟು ಇನ್ನೊಂದು ಎಷ್ಟಂದ್ರೆ ಒಂದು ಮೂರು ಸೀರೆ, ಎರಡು ಸೀರೆ ಎಕ್ಸ್ಟ್ರಾ ಇಟ್ಕೋಬೋದು ಅಷ್ಟ. ಇಲ್ಲಿ ನೋಡ್ರಿ, ಈಗ ಎರಡು ಸೀರೆ ಇಟ್ಟೇನೆ. ಅರವಿಂದ್ ಡ್ರೆಸ್ ಇಡಾಕಂತೀನಿ ಐರನ್ ಮಾಡಿದ್ದು. ಇಲ್ಲಿ ಈಗ ಬಟ್ಟೆಗಳನ್ನ ಇಟ್ಟಿದ್ದಾಯ್ತು ನೋಡ್ರಿ. ನೆಕ್ಸ್ಟ್ ಇವಾಗ ಈ ಪಾರ್ಟಿಗೆ ಬಟ್ಟೆಗಳನ್ನ ಇಡಬೇಕು. ಜ್ಯುವೆಲ್ರೀಸ್ ಎಲ್ಲ ಇಟ್ಕೊಂಡೇನಿ ಈ ಬಾಕ್ಸ್ ಒಳಗೆ. ಬ್ಯಾಂಗಲ್ಸ್ ಆ್ಯಂಡ್ ಜುಮ್ಕಾ, ಇದೊಂದು ಫ್ಲವರ್ ಇಟ್ಕೊಂಡೀನಿ, ಫ್ಲವರ್ ಕ್ಲಿಪ್, ಬೈತಲೆ ಬೊಟ್ಟು, ಇದೊಂದು ರಬ್ಬರ್ ಬ್ಯಾಂಡ್ ಮುತ್ತಿಂದು, ಇದು ನೆಕ್ಲೆಸ್ಗಳು. ಇದು ತೊಗೊಂಡೇನು, ಎರಡು ಸೆಟ್ ತೊಗೊಂಡೇನಿ ನೆಕ್ಲೆಸ್.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಜ್ಯುವೆಲ್ರಿ ಬಾಕ್ಸ್ ಇಟ್ಕೊಂಡೇನೆ. ಇಲ್ಲಿ ಒಂದು ಡ್ರೆಸ್ ಇಟ್ಟೇನಿ ಈಗ ಸುತ್ತಿ. ಸೊ ಈ ರೀತಿ ಲೆಗಿನ್ಸ್ ಮತ್ತು ಟಾಪ್ ಎರಡು ಈ ರೀತಿ ಸುತ್ತಿ ಇಟ್ಟಿನಿ ಅಂದ್ರೆ ಜಾಸ್ತಿ ಬಟ್ಟೆಗಳು ಹಿಡಿತಾವು. ಆ್ಯಂಡ್ ಇದನ್ನ ಈಗ ಹಂಗೆ ಮಾಡ್ತೀನಿ. ಹಿಂಗೆ ಡೈರೆಕ್ಟಾಗಿ ಇಟ್ರೆ ಭಾಳ ಬಟ್ಟೆಗಳು ಹಿಡ್ಸಂಗಿಲ್ಲ, ಅದ್ರ ಸಲುವಾಗಿ. ನೋಡ್ರಿ, ಈ ರೀತಿ ಸುತ್ತಬೇಕು, ಸುತ್ತಿ ಹಿಂಗೆ ಇಟ್ಕೋಬೇಕು. ಎಲ್ಲನೂ ಹಿಂಗೆ ಇಟ್ಟೇನಿ ಈಗ. ನೋಡ್ರಿ ಫ್ರೆಂಡ್ಸ್, ಇನ್ನೊಂದು ಎರಡು ಸೀರೆ ಇಲ್ಲಿ ಹಿಡಿತಾವು. ಸೊ ನಮ್ಮ ಅವ್ವನ ಸೀರೆ ಇಡೋಣ ಅಂತಂದು ಇಡಾಕಂತೀನಿ. ಆಯ್ತು.
ಅದು ನಿಮ್ಮ ಓನ್ ಸೀರೆನಾ?
ಇಲ್ಲಂತೂ ಇಷ್ಟು ಬಟ್ಟೆಗಳು ಇಡಿಸೋದು. ಇಲ್ಲೂ ನನ್ನ ಮೂರು ಡ್ರೆಸ್ ಇಟ್ಕೊಂಡಿನಿ, ಎರಡು ನೈಟಿ ಇಟ್ಕೊಂಡಿನಿ. ಅರವಿಂದ್ ಡ್ರೆಸ್ಸನ್ನು ಇಟ್ಟೀನಿ, ಆದ್ರೆ ಇನ್ನೂ ಡೈಲಿ ಅರವಿಂದ್ ಡ್ರೆಸ್ ಇನ್ನು ಡೈಲಿ ಯೂಸ್ ಇನ್ನೂ ಇಲ್ಲದು. ಕೊಡೋಣ, ಇದ್ರಾಗ ಇಡ್ತೀನಿ ಕೊಡು, ಇನ್ನಿಷ್ಟು ಪ್ಲೇಸ್ ಐತಿ.
ಯಾರು?
ಅನ್ವಿತನ್. ಇಲ್ಲಿ ಇಷ್ಟು ಇನ್ನೂ ಪ್ಲೇಸ್ ಐತಿ ಕೊಡು, ಇದ್ರಾಗ ಇಟ್ಬಿಡ್ತೀನಿ. ಆದ್ರೆ ಏನು ಕಿತ್ತಾಡಬಾರ್ದು ನೀವು ಊರಿಗೆ ಹೋದಾಗ. ಓಕೆ ಫ್ರೆಂಡ್ಸ್, ಈಗ ಅನ್ವಿತನ ಐಟಮ್ಸ್ ಎಲ್ಲ ಟ್ರೋಲಿ ಬ್ಯಾಗ್ನಾಗ ಇಟ್ಕೊಂಡ್ರಾಯ್ತು ಅಂತೇಳಿ ಇಟ್ಕೊಳಕಂತ ನೋಡ್ರಿ. ಆಕಿಂದು ಆಕ್ಸೆಸರೀಸ್ ಎಲ್ಲ ಇದ್ರೊಳಗೆ ಇಟ್ಟೇನಿ, ಬ್ಯಾಂಗಲ್ಸ್ ಅವನ್ನೆಲ್ಲ. ಒಂದೆರಡು ಮೆಹಂದಿ ತೊಗೊಂಬಂದಿತ್ತು ಕೋನು, ಅಲ್ಲಿ ಊರಾಗ ಹಚ್ಕೊಳಕ ಅಂತೇಳಿ. ಇದೊಂದು ಹೇರ್ ಬ್ಯಾಂಡು, ವೆನಿಟಿ ಬ್ಯಾಗ್ ಇಟ್ಕೋಬೇಕು ಇದನ್ನ, ಇದ್ರಾಗ ಹಿಡಿಯವಲ್ದು. ಆ್ಯಂಡ್ ಇವು ನಾಳೆ ಊರಿಗೆ ಹೋಗುವಾಗ ಹಾಕೊಂಡು ಹೋಗುವಂಥ ಡ್ರೆಸ್ಸಸ್ ಕಡೆಗೆ ಇಟ್ಟಿನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಬ್ಯಾಗೆಲ್ಲ ಫುಲ್ ಫಿಲ್ ಆಗೈತಿ. ಸೊ ನೋಡ್ತಾ ಇರ್ಬೋದು, ಅನ್ವಿತಾ ಡೈಲಿ ಯೂಸ್ ಬಟ್ಟೆಗಳು ಮಾತ್ರ ಇದ್ರೊಳಗೆ ಹಿಡಿಲಿಲ್ಲ. ಸೊ ಅನ್ವಿತಾ ಬ್ಯಾಗ್ ಒಳಗನ ಇಟ್ಕೊ ಅಂತ ಕೊಟ್ಟಿನಿ. ಸ್ಮಾಲ್ ಬ್ಯಾಗ್ ತೊಗೊಳಕತ್ತಾಳ. ಮತ್ತು ಮಾರ್ನಿಂಗ್ ಏನಾದರೂ ಬೇಕಾಗಿದ್ದು ಅಂದ್ರೆ ಇದ್ರೊಳಗೆ ಇಟ್ಕೊಂತೈತಿ. ಬ್ರಷ್ ಅದನ್ನ ಇಟ್ಕೋಬೇಕು. ಆ್ಯಂಡ್ ಮೆಡಿಸಿನ್ಸ್ ತೊಗೋಬೇಕಾಗತ್ತೆ ಮಕ್ಕಳನ್ನ ಊರಿಗೆ ಕರ್ಕೊಂಡು ಹೋಕ್ಕಿವಿ ಅಂತಂದ್ರೆ. ಓ ಮೈ ಗಾಡ್, ನೋಡ್ರಿ ಬ್ಯಾಗ್ ಎಷ್ಟು ದೊಡ್ಡದಾಗೈತಿ, ಇಷ್ಟು ದಪ್ಪ ಅಂದು.
ತೆಗದಿ.
ಮತ್ತೆ ಎಕ್ಸ್ಟ್ರಾ ಬಟ್ಟೆಗಳು ಇಟ್ಕೊಳಕ ಅದಕ್ಕೆ ಇದನ್ನ ಜಿಪ್ ಓಪನ್ ಮಾಡೀನಿ. ಎಷ್ಟು ದೊಡ್ಡದು ಕಾಣಕತ್ತೈತಿ ನೋಡು.
ಆ್ಯಂಡ್ ಎಲ್ಲ ಮೇಕಪ್ ಐಟಮ್ಸ್ ಅಂತೂ ವೆನಿಟಿ ಬ್ಯಾಗ್ ಒಳಗೆ ಇಟ್ಟಿರ್ತೀನಿ. ನಾನು ಭಾಳ ಏನು ಯೂಸ್ ಮಾಡೋಂಗಿಲ್ಲ ಮೇಕಪ್ ಐಟಮ್ಸ್ ಎಲ್ಲ, ಕಮ್ಮಿ ಐಟಮ್ಸೇ ಯೂಸ್ ಮಾಡೋದು. ಭಾಳ ಅಂದ್ರೆ ಭಾಳ ಕಮ್ಮಿ ಯೂಸ್ ಮಾಡ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು ಅಂತ ಅನ್ಕೊಂತೀನಿ ನನ್ನ ಮೇಕಪ್ ಎಷ್ಟು ಸಿಂಪಲ್ ಆಗಿರ್ತೈತಿ ಅಂತ. ಭಾಳ ಅಂದ್ರೆ 5ರಿಂದ ಒಂದು 6 ಪ್ರಾಡಕ್ಟ್ ಅಷ್ಟೇ ಯೂಸ್ ಮಾಡಿರ್ತೀನಿ, ಅದು ಈ ಥರ ಫಂಕ್ಷನ್ಗಳಲ್ಲಿ ಮಾತ್ರ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಈ ರೀತಿಯಾಗಿ ಬ್ಯಾಗ್ ಪ್ಯಾಕಿಂಗ್ ಮಾಡ್ಕೊತೀನಿ ಊರ್ಗದು ಹೋಗೋವಾಗ. ಏನಾದರೂ ಫಂಕ್ಷನ್ಸ್ ಅದು ಇದ್ದಾಗ ಇಷ್ಟು ದೊಡ್ಡದು ಬ್ಯಾಗ್ ಆಗುತ್ತೆ ನೋಡ್ರಿ, ಟ್ರೋಲಿ ಬ್ಯಾಗ್. ಆ್ಯಂಡ್ ಐಬ್ರೋನು ಮಾಡಿಸ್ಕೊಂಡು ಬಂದೀನಿ. ಸೊ ನೋಡ್ತಾ ಇರ್ಬೋದು, ಈಗ ಫೇಸ್ ಪ್ಯಾಕ್ ಮಾಡ್ಕೊತೀನಿ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ಫೇಸ್ ಪ್ಯಾಕನ್ನು ಮಾಡ್ಕೊಂಡಿದ್ದಾಯಿತು. ನೋಡ್ತಾ ಇರ್ಬೋದು, ಒಂದು ಹಾಫ್ ಆನ್ ಅವರ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊತೀನಿ. ಇದು ಇನ್ನೂ ವಿಡಿಯೋ ಎಡಿಟೂ ಆಗಿಲ್ಲ, ಫಸ್ಟ್ ಒಳಗೆ ಎಡಿಟಿಂಗ್ ಮಾಡ್ಕೊತೀನಿ.
ಆ್ಯಂಡ್ ಎಲ್ಲರದು ಈಗ ಊಟನೂ ಆಗೈತಿ. ಊಟ ಆಗಿಂದ ಎಲ್ಲ ಕಂಪ್ಲೀಟ್ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡೆ, ಕ್ಲೀನಿಂಗ್ ಅದು ಎಲ್ಲ. ಸೊ ಫೇಸ್ ವಾಶ್ ಮಾಡ್ಕೊಂಡಿಂದ ವ್ಲಾಗ್ ಕಂಟಿನ್ಯೂ ಮಾಡೋದು ಮರ್ತ ಬಿಟ್ಟೀನಿ ಫ್ರೆಂಡ್ಸ್. ಓಕೆ, ನೋಡೋದ್ರಲ್ಲ, ಈ ರೀತಿಯಾಗಿ ಇರ್ತೈತೆ ನೋಡ್ರಿ. ಊರಿಗೆ ಹೋಗೋ ಹಿಂದಿನ ದಿನ ನನ್ನ ಎಲ್ಲ ಕೆಲಸಗಳು, ಎಲ್ಲ ಪ್ರಿಪ್ರೇಷನು ನೀವೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ಸೊ ಅದ್ರ ಸಲುವಾಗಿ ಇವತ್ತಿನ ವ್ಲಾಗ್ ಒಳಗೆ ಶೇರ್ ಮಾಡಿಕೊಂಡೆ. ಈ ವ್ಲಾಗು ನಿಮ್ಮೆಲ್ಲರಿಗೂ ಒಬ್ಬರಿಲ್ಲ ಒಬ್ರಿಗಂತೂ ಹೆಲ್ಪ್ ಆಗಿರ್ತೈತಿ ಅಂತೇಳಿ ಅನ್ಕೊತೀನಿ. ಬ್ಯಾಗ್ ಪ್ಯಾಕಿಂಗ್ ವ್ಲಾಗು ಅಷ್ಟು ಈಸಿ ಇಲ್ಲ, ತುಂಬ ಕಷ್ಟ ಐತಿ. ಅದು ಫ್ಯಾಮ್ಲಿ ಸಮೇತ ಊರಿಗೆ ಹೋಗ್ತೀವಿ ಅಂತಂದ್ರೆ ಕಷ್ಟ ಇರ್ತೈತಿ. ಎಲ್ಲ ಬಟ್ಟೆಗಳನ್ನ ಸ್ವಲ್ಪ ರೋಲ್ ಮಾಡಿ ರೋಲ್ ಮಾಡಿ ಬ್ಯಾಗ್ ಒಳಗೆ ಇಟ್ಕೊಂಡ್ರೆ ಭಾಳಷ್ಟು ಬಟ್ಟೆಗಳು ಹಿಡಿತಾವೆ ನೋಡಿರಿ. ಓಕೆ, ಆದಷ್ಟು ಈ ವ್ಲಾಗ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರೂ ಟಾಟಾ, ಬಾಯ್ ಬಾಯ್.